Hello everyone, welcome back to my YouTube channel Snehanuraga. ನಾನು ನಿಮ್ಮ ಪ್ರೀತಿಯ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಏನು ಅಂತ ನಿಮಗೆ ತಮ್ನೇಲ್ ನೋಡೇ ಗೊತ್ತಾಗಿರುತ್ತೆ. ಹೌದು, ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟ್ ಮಂಗಳಗೌರಿ ಹಬ್ಬಕ್ಕೆ ಪ್ರಿಪರೇಷನ್, ಹಾಗೇನೆ ಮಂಗಳಗೌರಿ ದಿವಸ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹಬ್ಬನ ಅನ್ನೋದನ್ನು ನಾನು ನಿಮ್ಮೆಲ್ಲರ ಜೊತೆಗೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ದೇವಿಗೆ ಸೀರೆ ಉಡ್ಸೋದಕ್ಕೆ ಇಲ್ಲಿ ಒಂದು ಬ್ಲೌಸ್ ಪೀಸನ್ನು ತಗೊಂಡು ಅದನ್ನು ನೆರಿಗೆ ಮಾಡಿ ಇಟ್ಕೊತಾ ಇದ್ದೀನಿ. ಹೀಗೆ ಮಾಡಿ ಇಟ್ಕೊಳ್ಳೋದ್ರಿಂದ ಈಸಿಯಾಗಿ ನಾವು ಆಮೇಲೆ ದೇವರಿಗೆ ಉಡ್ಸ್ಬಿಡ್ಬೋದು ಅಂತ ಎಲ್ಲದನ್ನು ಪ್ರಿಪೇರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದರ ಡೀಟೇಲ್ಡ್ ವಿಡಿಯೋನ ನಾನು ನನ್ನ ಚಾನಲಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ದೇವಿಗೆ ಹೇಗೆ ಸೀರೆ ಉಡ್ಸೋದು ಬ್ಲೌಸ್ ಪೀಸನ್ನು ಬಳಸಿ, ಅದನ್ನು ನೀವು ನನ್ನ ಯೂಟ್ಯೂಬ್ ಚಾನಲಲ್ಲಿ ಚೆಕ್ಔಟ್ ಮಾಡ್ಬೋದು. ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಮಂಗಳಗೌರಿ ಹಬ್ಬದ ಹಿಂದಿನ ದಿವಸನೇ ಬೆಳಗ್ಗೆಯಿಂದನೇ ಎಲ್ಲ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಯಾಕೆ ಅಂತಂದರೆ ಪಾಪು ಮಲ್ಕೊಂಡಿದ್ದಾಗ ನಾನು ಎಲ್ಲ ಕೆಲಸನ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಅವನ ಹಿಂದೆ ಮುಂದೆನೇ ಇರಬೇಕಾಗತ್ತೆ, ಇಲ್ಲಾಂದರೆ ಅವನು ಏನು ಮಾಡೋದಕ್ಕೇನೆ ಬಿಡೋದಿಲ್ಲ ಇತ್ತೀಚೆಗೆ. ಇವಾಗಂತೂ ಎಲ್ಲದನ್ನ ಹಿಡ್ಕೊಂಡು ಓಡಾಡೋದೆಲ್ಲ ಮಾಡ್ತಾನೆ ಅವನು. ಹಾಗಾಗಿ ಯಾರಾದರೂ ಒಬ್ಬರು ಇರಲೇಬೇಕಾಗತ್ತೆ ಅವನ ಮುಂದೆ. ಅವನು ಮಲ್ಕೊಂಡಿದ್ನಲ್ಲ, ಹಾಗಾಗಿ ಸ್ಯಾರಿನ ರೆಡಿ ಮಾಡಿಟ್ಕೊಂಡು ಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಮಂಗಳಗೌರಿ ಹಬ್ಬದಲ್ಲಿ ಬ್ಲೌಸ್ ಪೀಸ್ ಸಹಾಯದಿಂದ ನಾನು ದೇವಿಗೆ ಸೀರೆನ ಉಡಿಸ್ತೀನಿ. ಅದೇ varamahalkshmi habbaದಲ್ಲಿ ದೇವಿಗೆ ಹೊಸ ಸೀರೆಯನ್ನೇ ತಂದ್ಬಿಟ್ಟು ದೇವರಿಗೆ ಉಡಿಸಿ ನಂತರ ಆ ಸೀರೆನ ನಾವು ಯೂಸ್ ಮಾಡ್ತೀವಿ. varamahalkshmi ಹಬ್ಬದ ವ್ಲಾಗ್ನ ನೋಡ್ಕೊಂಡು ಬಂದ್ರಾ? ಆಲ್ರೆಡಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇದು ನನ್ನ ಮೂರನೇ ವರ್ಷದ ಮಂಗಳಗೌರಿ ವ್ರತ. ಮಂಗಳಗೌರಿ ವ್ರತವನ್ನು ಗಂಡನ ಆಯುರಾರೋಗ್ಯ ಹಾಗೆ ಅವರ ಏಳ್ಗೆಗಾಗಿ ಮಾಡ್ತಾರೆ. ಈಗ ನೋಡಿ, ಆ ಮಂಗಳಗೌರಿ ಹಬ್ಬದಲ್ಲಿ ಮುಖ್ಯವಾಗಿ ಅರ್ಶಿನ ಗೌರಿನ ಮಾಡೋದು ಪದ್ಧತಿ.
ಹಾಗಾಗಿ ಅರ್ಶಿಣದ ಗೌರಿಯನ್ನ ನಾನು ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನೋಡಿ, ಒಂದ್ ಸ್ವಲ್ಪ ಒಂದು ಕಪ್ ಅರ್ಶಿಣ ತಗೊಂಡ್ರೆ ಅದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಮೈದಾ ಹಿಟ್ಟನ್ನ ತಗೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೊಂಡು ಮಿಕ್ಸ್ ಮಾಡಿಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ತಗೊಂಡು ಬಂದು ಮಾಡ್ಕೊಳ್ಬೇಕಾಗತ್ತೆ. ನಾವು ತುಂಬ ನೀರು ಹಾಕೊಂಡು ಮೆತ್ತಗೆ ಮಾಡ್ಕೊಂಡ್ಬಿಟ್ರು ಅದು ಮುಖ ಸರಿಯಾಗಿ ಬರೋದಿಲ್ಲ. ಹಾಗೇನೆ ಹಿಟ್ಟನ್ನ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಆವಾಗಲೂ ಕೂಡ ಬಿರುಕೆಲ್ಲ ಬಂದ್ಬಿಡತ್ತೆ. ಹಾಗೆಲ್ಲ ಆಗ್ಬಾರ್ದು. ಹಾಗಾಗಿ ಹದ ಸರಿಯಾಗಿರ್ಬೇಕು. ನೋಡಿ, ನೋಡ್ಕೊಂಡು ನೀರು ಹಾಕೊಂಡು ಈ ಹಿಟ್ಟನ್ನ ಮಾಡ್ಕೊಳ್ಳಿ. ನನ್ನ ಮೊದಲ ಯೂಟ್ಯೂಬ್ ವಿಡಿಯೋ ಇದೇ ಆಗಿತ್ತು, ಅರಿಶಿಣದ ಗೌರಿ ಹೇಗೆ ಮಾಡೋದು ಅಂತ. ಇದರ ಡೀಟೇಲ್ಡ್ ವಿಡಿಯೋನ ನಾನು ಹಾಕಿದ್ದೀನಿ, ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಹೋದ ವರ್ಷ ನಾನು ಯೂಟ್ಯೂಬ್ ಚಾನಲನ್ನು ಸ್ಟಾರ್ಟ್ ಮಾಡಿದ್ದು ಇದೇ ಟೈಮಲ್ಲಿ. ಎಷ್ಟು ಬೇಗ ಒಂದು ವರ್ಷ ಆಗಿ ಹೋಗ್ಬಿಡ್ತು ಅಂತ ಅನಿಸ್ತಾ ಇದೆ ನನಗೆ. ಈ ವಿಡಿಯೋನ ನೋಡ್ತಿರೋರು ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪುಟ್ಟ ಲೈಕನ್ನು ಕೊಡೋದನ್ನು ಮರಿಬೇಡಿ. ಇದರಿಂದ ನನಗೆ ನೀವೆಲ್ಲ ಒಂಥರ ಎನ್ಕರೇಜ್ ಮಾಡ್ದಂಗೆ ಆಗತ್ತೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಮಾಡಬೇಕು ಅಂತ ನನಗೆ ಹುಮ್ಮಸ್ ಬರುತ್ತೆ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತೀನಿ. ನೋಡಿ, ಇಲ್ಲಿ ಆ ದೇವಿಯ ಬೆಳ್ಳಿ ಮುಖ ಇರುತ್ತಲ್ಲ, ಇಲ್ಲಿ ಗೌರಿ ಮುಖನೇ ತಗೊತಾ ಇದ್ದೀನಿ. ಲಕ್ಷ್ಮಿ ಮುಖ ಕೂಡ ನೀವು ತಗೊಂಡು ಅಚ್ಚನ ತಗೊಳ್ಬೋದು. ಆದರೆ ಲಕ್ಷ್ಮಿ ಮುಖಕ್ಕೆ ಕಿರೀಟ ಇರುತ್ತೆ, ಕಿರೀಟದಿಂದ ಕೆಳಗೆ ನಾವು ಇಟ್ಕೊಂಡು ಗೌರಿ ಮುಖನ ಮಾಡ್ಕೊಳ್ಬೋದು. ಇದು ಗೌರಿ ಮುಖನೇ ಆಗಿರೋದ್ರಿಂದ ನಾನು ಕಂಪ್ಲೀಟ್ ದೇವಿಯ ಅಂದರೆ ಬೆಳ್ಳಿ ಮುಖದ ಹಿಂದೆ ಈ ಅರ್ಶಿಣದ ಹಿಟ್ಟನ್ನು ಹಾಕ್ಬಿಟ್ಟು ಅಚ್ಚನ್ನ ತಗೊಳ್ತಾ ಇದ್ದೀನಿ. ಅಲ್ಲಿಗೆ ನೋಡಿ ಅರ್ಶಿಣದ ಗೌರಿ ರೆಡಿ ಆಯಿತು. ಹಾಗೇನೆ ಅರ್ಶಿಣದ ಗಣಪತಿಯನ್ನ ಕೂಡ ಮಾಡ್ಕೊಳ್ತಾ ಇದ್ದೀನಿ. ವಿಘ್ನ ವಿನಾಶಕ ಗಣಪತಿಯನ್ನ ಕೂಡ ಅರ್ಶಿಣದಲ್ಲಿ ಮಾಡಿಟ್ಕೊಳ್ತಾ ಇದ್ದೀನಿ.
ಅರಿಶಿನ
ಗೌರಿ ಹಾಗೆ ಗಣಪತಿ ತುಂಬಾನೇ ಶ್ರೇಷ್ಠ ಅಂತಾರೆ. ಮೊದಲನೇದಾಗಿ ಅದಕ್ಕೆ ಪೂಜೆ ಮಾಡಿಕೊಂಡು ನಂತರ ಬೆಳ್ಳಿ ದೇವಿ ವಿಗ್ರಹ ಅದನ್ನ ರೆಡಿ ಮಾಡಿರ್ತೀವಲ್ಲ ಅದಕ್ಕೆ ಪೂಜೆ ಮಾಡೋದು. ಇಲ್ಲಿ ಸ್ವಲ್ಪ ಡೀಟೇಲಿಂಗ್ನ ಮಾಡ್ಕೊತಾ ಇದ್ದೀನಿ, ಕಣ್ಣನ್ನೆಲ್ಲ ಹೈಲೈಟ್ ಮಾಡ್ಕೊಳ್ಳೋದು ಅಷ್ಟೇನೆ. ಹಾಗೇನೆ ಬೆಳ್ಳಿ ಮುಖಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೂ ಐಲೈನರ್ನ ಬಳಸಿ ಕಣ್ಣನ್ನೆಲ್ಲ ಬರ್ಕೊಂಡೆ.
ಹಾಗೆಯೇ ದೇವಿಯ ಮುಖಕ್ಕೆ ಮೂಗ್ಬಟ್ಟು ಹಾಗೆಯೇ ಕಿವಿ ಓಲೆ ಎಲ್ಲದನ್ನ ಕೂಡ ಹಾಕೊಂಡು ರೆಡಿ ಮಾಡಿಕೊಂಡೆ. ನೋಡಿ, ಈ ರೀತಿಯಾಗಿ ಡೀಟೇಲಿಂಗ್ ಎಲ್ಲ ಮಾಡ್ಕೊಳ್ಳೋದ್ರಿಂದ ಗೌರಮ್ಮನ ಮುಖಕ್ಕೆ ಎಷ್ಟು ಕಳೆ ಬಂತಲ್ವಾ. ಹಾಗೇನೆ ಟೇಬಲ್ ಎಲ್ಲ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೇಲೇ ಮಾಡೋಣ ಅಂದ್ಕೊಂಡ್ರೆ ಅಲ್ಲಿ ಆ ಜಾಗ ಚಿಕ್ಕದಾಗಿರೋದ್ರಿಂದ ನಾವು ಮಂಗಳಗೌರಿನ ಈ ರೀತಿಯಾಗಿ ಹಾಲಲ್ಲೇ ಒಂದು ಟೇಬಲ್ ಮೇಲೆ ದೇವರನ್ನ ಕೂರಿಸೋದು, ಅದಕ್ಕೆಲ್ಲ ಸಿದ್ಧತೆನ ಮಾಡ್ಕೊಳ್ತಾ ಇದ್ದೀನಿ. ದೇವಿಗೆ ಬ್ಲೌಸ್ ಪೀಸ್ ಬಳಸಿ ಹೇಗೆ ಸೀರೆನ ಉಡ್ಸೋದು ಅನ್ನೋದೆಲ್ಲ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಹಾಗೆಯೇ ಸೊ ಜಸ್ಟ್ ಗ್ಲಿಮ್ಸ್ನ ತೋರಿಸ್ತಾ ಇದ್ದೀನಿ. ಅಲಂಕಾರ ಮಾಡಿ ಇಟ್ಕೊಂಡಿದ್ದಂಥ ದೇವಿಯ ಬೆಳ್ಳಿ ಮುಖ ಅದನ್ನು ಕೂಡ ಈ ಕಾಯಿಗೆ ಫಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇಷ್ಟೆಲ್ಲದನ್ನು ನಾನು ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊಂಡೆ. ದೇವಿನ ಅಲಂಕರಿಸೋದು ಅಂತಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ನೋಡಿ, ಇಲ್ಲಿ ಬಳೆಗಳನ್ನು ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದೀನಿ. ಮಂಗಳಗೌರಿಗೆ ಹಸಿರು ಬಳೆಗಳನ್ನು ಹಾಕ್ತೀವಿ. ಹಾಗೆಯೇ ವರಮಹಾಲಕ್ಷ್ಮಿ ಲಕ್ಷ್ಮೀ ದೇವಿಗೆ ಕೆಂಪು ಬಳೆ ಶ್ರೇಷ್ಠ ಅಂತ ಹೇಳ್ತಾರೆ. ಈಗ ನಾನು ತೋರಿಸ್ತಾ ಇರೋದು ನಾನು ಮೂರನೇ ವಾರದ ಮಂಗಳಗೌರಿ ವ್ರತವನ್ನ ಮಾಡಿದ್ದನ್ನ. ಹಾಗೆಯೇ ಇದು ನಂದು ಮೂರನೇ ವರ್ಷದ ಮಂಗಳಗೌರಿ ವ್ರತ, ಇನ್ನೂ ಎರಡು ವರ್ಷ ಬಾಕಿ ಇದೆ.
ಹನ್ನೊಂದು ಮುಕ್ಕಾಲಾಗ್ತಾ ಬಂದಿತ್ತು. ನನ್ನ ಪುಟಾಣಿ ಇನ್ನೂ ಎದ್ದೇ ಇತ್ತು. ಅಮ್ಮ ಏನ್ ಮಾಡ್ತಾ ಇದ್ದಾಳೆ ಅಂತ ನೋಡ್ತಾ ಇತ್ತು ಅದನ್ನು.
ಹಾಗೇನೆ ದೇವಿಗೆ ಈ ಗೆಜ್ಜೆ ವಸ್ತ್ರ ಹಾಕೋದನ್ನು ತುಂಬಾನೇ ಮುಖ್ಯ, ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೀಗೆ ಎಲ್ಲದನ್ನು ಆಲ್ಮೋಸ್ಟ್ ಹಿಂದಿನ ದಿವಸನೇ ರೆಡಿ ಮಾಡಿ ಇಟ್ಕೊತಿದ್ದೆ. ಯಾಕೆ ಅಂತಂದರೆ ಫಸ್ಟ್ ವರ್ಷ ಮಾಡಿದಾಗ ಅನುರಾಗಿಗೆ ಎಂಟೂವರೆಗೆ ಆಫೀಸ್ಗೆ ಹೋಗಬೇಕಾಗಿತ್ತು. ಹಾಗಾಗಿ ನನಗೆ ಬೆಳಗ್ಗೆ ಎದ್ದು ಎಲ್ಲದನ್ನು ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲದನ್ನು ಹಿಂದಿನ ದಿವಸನೇ ಮಾಡಿಕೊಂಡು ಬೆಳಗ್ಗೆ ಜಸ್ಟ್ ಪೂಜೆ ಮಾಡಬೇಕು ಅಷ್ಟೇ. ಆ ರೀತಿಯಾಗಿ ನಾನು ಎಲ್ಲದನ್ನು ಪ್ರತಿಯೊಂದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅಂದರೆ
ದೀಪಕ್ಕೆ ಎಣ್ಣೆಯಿಂದ ಎಣ್ಣೆ ಹಾಕಿ ಬತ್ತಿಯನ್ನು ಕೂಡ ಹಾಕಿ ಇಟ್ಕೊಳ್ಳೋದ್ರಿಂದ ಹಿಡಿದು ಎಲ್ಲದನ್ನ ಮಾಡಿಟ್ಟಿರ್ತೇನೆ. ಹಾಗೆಯೇ ಹೋದ ವರ್ಷ ಅಂದರೆ ಎರಡನೇ ವರ್ಷದಲ್ಲಿ ನನ್ನ ಪುಟಾಣಿ ನನ್ನ ಹೊಟ್ಟೆಯಲ್ಲಿತ್ತು. ಹಾಗಾಗಿ ಆವಾಗ್ಲೂ ಕೂಡ ಎಲ್ಲ ಮಾ ಒಂದೇ ಸತಿ ಮಾಡೋದಕ್ಕೆ ಕಷ್ಟ ಆಗ್ತಿತ್ತು. ಹಾಗಾಗಿ ಆವಾಗಲೂ ಕೂಡ ಎಲ್ಲದನ್ನ ಹಿಂದಿನ ದಿವಸನೇ ರೆಡಿ ಮಾಡಿಟ್ಕೊಳ್ತಿದ್ದೆ. ಹಾಗೆ ಈ ವರ್ಷ ನಿಮಗೆಲ್ಲ ಗೊತ್ತೇನೆ ಇದೆ, ನನ್ನ ಪುಟಾಣಿ ಇದ್ದಾನೆ. ಹಾಗಾಗಿ ಅವನು ಮಲ್ಕೊಂಡಿರ್ಬೇಕಾದ್ರೇನೆ ಎಲ್ಲದನ್ನು ಮಾಡಿ ಮುಗಿಸ್ಕೊಳ್ಬೇಕು, ಇಲ್ಲ ಅಂತಂದರೆ ಏನೂ ಆಗೋದೇ ಇಲ್ಲ. ಪಾಪ ಅದೇನು ಆ ಥರ ತೊಂದರೆ ಕೊಡೋದಿಲ್ಲ, ಅದು ಅದ್ರ ಪಾಡಿಗೆ ಆಟ ಆಡ್ಕೊಂಡಿರತ್ತೆ. ಬಟ್ ಎಲ್ಲದನ್ನು ಎಳೆಯೋದು ಎಲ್ಲ ಮಾಡಿದರೆ ಕಷ್ಟ ಅಲ್ವಾ, ಹಾಗಾಗಿ ಎಲ್ಲದನ್ನು ರೆಡಿ ಮಾಡಿಟ್ಕೊಳ್ತಾ ಇದ್ದೀನಿ ಹಿಂದಿನ ದಿವಸನೇ ಅಷ್ಟೆ. ಯಾವುದೇ ಹಬ್ಬ ಆಗಲಿ ಕಂಕಣ ಕೊಟ್ಕೊಂಡು ಹಬ್ಬವನ್ನು ಆಚರಿಸೋದು ಪದ್ಧತಿ. ಆ ಕಂಕಣವನ್ನು ಕಟ್ಕೊತಿದ್ದಂಗೆ ಏನೋ ಒಂದು ಕಳೆ ಬಂದ್ಬಿಡತ್ತೆ ನೋಡಿ, ನಂಗಂತೂ ಹಾಗೇನೆ ಅನ್ಸತ್ತೆ. ಫೆಸ್ಟಿವಲ್ ವೈಬ್ಸ್ ಅಂತಾರಲ್ಲ, ಅದು ಆ ಥರ ಫೀಲ್ ಆಗತ್ತೆ ನನಗೆ. ಒಟ್ಟು ನಾಲ್ಕು ಕಂಕಣನ ನಾನು ಮಾಡಿಕೊಂಡೆ, ಒಂದು ನನಗೆ, ಒಂದು ಅಮ್ಮಂಗೆ, ಹಾಗೆ ಒಂದು ದೇವಿಗೆ, ಹಾಗೆ ಇನ್ನೊಂದು ಕಳ್ಸಕ್ಕೆ ಅಂತ. ಇದೆಲ್ಲ ಮಾಡಿಕೊಂಡು ಮುಗಿಸೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ನೈಟ್ ಟ್ವೆಲ್ ತರ್ಟಿ ಎಲ್ಲ ಮಾಡೋ ಹೊತ್ತಿಗೆ ಪಪ್ಪ ಪಾಪುನ ನೋಡ್ಕೋತಾ ಇದ್ರು, ಹಾಗೆ ಅಮ್ಮನೂ ನಂಗೆ ಹೆಲ್ಪ್ ಮಾಡ್ತಾಯಿದ್ರು.
ನೈಸ್ ಆಗಿತ್ತು. ಇದೆಷ್ಟೆಲ್ಲ ಇದ್ರು.
ಪ್ರಿಪ್ರೇಷನ್ಸ್ನ ನೀವು ನೋಡಿದ್ದು ಮೂರನೇ ವಾರದ ಮಂಗಳಗೌರಿ. ಇವಾಗ ನೀವು ನೋಡ್ತಾ ಇರೋದು ಕೊನೆ ವಾರದ ಮಂಗಳಗೌರಿ. ಬಾಗಿಣನೆಲ್ಲ ಕೊಡೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಪ್ರತಿ ವರ್ಷನೂ ಅಷ್ಟೇ ಕೊನೆಯ ವಾರ ಮಂಗಳಗೌರಿ ಬರುತ್ತಲ್ಲ, ಆವಾಗ ಬಾಗಿಣನ ಒಂದು ಐದು ಜನ ಮುತ್ತೈದೆಯರಿಗೆ ಕೊಡ್ತಾ ಬಂದಿದ್ದೀನಿ.
ಇನ್ನೇನು ಪ್ರಿಪ್ರೇಷನ್
ಪ್ರಿಪ್ರೇಷನ್ಸ್ ಎಲ್ಲ ಆಲ್ಮೋಸ್ಟ್ ಎವ್ರಿ ವೀಕ್ ಸೇಮ್ ಆಗಿರೋದ್ರಿಂದ ಎರಡು ವಿಡಿಯೋನ ಇಲ್ಲಿ ನಾನು ಕ್ಲಬ್ ಮಾಡಿದ್ದೀನಿ. ಇದು ಕೊನೆಯ ವಾರದಲ್ಲಿ ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತ ಬಾಗಿಣನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬಾಗಿಣನ ಮರದಲ್ಲಿ ಕೊಡ್ತಾ ಇದ್ರು ಹೌದು, ಬಟ್ ನಾನಿಲ್ಲಿ ಎಲ್ರಿಗೂ ಪ್ಲೇಟನ್ನು ತಂದಿದ್ದೀನಿ, ಸೊ that use ಆಗತ್ತೆ ಅನ್ನೋದು ದೃಷ್ಟಿಯಿಂದ. ಹಾಗೆಯೇ ಎಲ್ಲ ಪ್ಲೇಟಲ್ಲೂ ಬಾಗಿಣದ ಸಾಮಾನನ್ನ ಜೋಡಿಸ್ಕೋತಾ ಇದ್ದೀನಿ. ಐದು ಥರದ ಧಾನ್ಯಗಳು, ಐದು ಥರದ ಹಣ್ಣುಗಳು, ಐದು ಥರದ ತರಕಾರಿಗಳು, ಹಾಗೆಯೇ ತಾಂಬೂಲ, ಬಳೆ, ಕುಂಕುಮ, ಕುಂಕುಮದ ಬದಲು ಸ್ಟಿಕ್ಕರನ್ನು ಇಡ್ತಾ ಇದ್ದೀನಿ. ನಮ್ಮ ಉದ್ದೇಶ ಏನು ಅಂತಂದರೆ ಆ ವಸ್ತುಗಳಿಂದ ಅಂದರೆ ಯೂಸ್ ಆಗಬೇಕು. ಇವಾಗ ಏನು ಅಂತಂದರೆ ಆ ಬ್ಲೌಸ್ ಪೀಸನ್ನೆಲ್ಲ ಕೊಡ್ತಾರೆ, ಬಟ್ ಅದನ್ನು ಯಾರು ಕೂಡ ಯೂಸ್ ಮಾಡೋದಿಲ್ಲ, ಒಬ್ಬರಿಂದ ಒಬ್ಬರಿಗೆ ಪಾಸ್ ಆಗೋದೇ ಆಗತ್ತೆ. ಹಾಗೆಯೇ ಕುಂಕುಮದ ಬದಲು ಈ ರೀತಿಯಾಗಿ ಬಿಂದಿ ಎಲ್ಲ ಕೊಡೋದ್ರಿಂದ ಅದನ್ನು ಇಟ್ಕೊಂಡು ಅಂದರೆ ಅದನ್ನು ಯೂಸ್ ಮಾಡ್ಕೊತಾರಲ್ವ, ಆ ರೀತಿಯಾಗಿ ಅಷ್ಟೇ. ಕಾಲಕ್ಕೆ ತಕ್ಕಂತೆ ನಾವು ಕೂಡ ಚೇಂಜ್ ಆಗಬೇಕಲ್ವಾ.
ಆ, ಕುಂಕುಮನೆಲ್ಲ ಕೊಡ್ತಿದ್ರು. ಹಿಂದೆ ಎಲ್ಲ ಅದನ್ನೇ ಬಳಸ್ತಾ ಇದ್ರು ಅರ್ಶಿನ ಕುಂಕುಮನ. ಆದ್ರೆ ಇವಾಗ ಎಲ್ರೂ ಅರ್ಶಿನ ಕುಂಕುಮ ಕುಂಕುಮದ ಬದಲು ಬಿಂದಿನ ಇಟ್ಕೋತಾರೆ, ಹಾಗಾಗಿ ಬಿಂದಿನ ಕೊಡ್ತಾ ಇದ್ರು. ನೋಡಿ, ಹೀಗೆ ಬಾಗ್ನದ ಸಾಮಾನ ಜೋಡಿಸ್ಕೊಂಡಿದ್ದೆ. ಹಾಗೇನೆ ಬಂದಿರುವಂತಹ ಮುತ್ತೈದೆಯರಿಗೆ ಕೊನೆಯಲ್ಲಿ ನಾವು ಅರ್ಶಿನ ಕುಂಕುಮನ ಕೊಟ್ಟೆ ಕೊಡ್ತೀವಲ್ವಾ, ಹಾಗಾಗಿ ನೋಡಿ ಇದು ಕೊನೆಯ ವಾರದ ಮಂಗಳಗೌರಿಯ ಪ್ರಿಪರೇಷನ್. ಇದಿಷ್ಟನ್ನ ಹಿಂದಿನ ದಿವಸನೇ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದು.
The next day.
ಹಬ್ಬದ ದಿನ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಅಮ್ಮ ಬಾಗ್ಲಿಗೆ ನೀರನ್ನು ಹಾಕೊಟ್ರು. ನಾನು ರಂಗೋಲಿನ ಹಾಕ್ತಾ ಇದ್ದೀನಿ. ನನಗೆ ರಂಗೋಲಿ ಹಾಕೋದು ಅಂತಂದರೆ ತುಂಬಾ ಇಷ್ಟ. ಬಟ್ ಇವತ್ತು ಸಿಂಪಲ್ ಆಗಿ ಒಂದು ಪುಟಾಣಿ ರಂಗೋಲಿನ ಹಾಕಿದೆ. ಬೇಗನೆ ಎದ್ದಿದ್ದೆ ಅವತ್ತು, ಯಾಕೆಂದರೆ ಬೇಗ ಪೂಜೆ ಆದಷ್ಟು ಅಯಾನ್ಶ್ ಪಾಪು nearly nine o'clock nine thirty ದಿನ ಆ ರೀತಿಯಾಗಿ ಏಳೋದು. ಅವನು ಏಳೋ ಹೊತ್ತಿಗೆ ಪೂಜೆ ಆಗಿಬಿಡ್ಬೇಕು ಅನ್ನೋದು ನನಗೆ. ಹಾಗಾಗಿ ಬೇಗ ಎದ್ದು ಪೂಜೆ ತಯಾರಿನೆಲ್ಲ ಮಾಡಿಕೊಂಡೆ. ರಂಗೋಲಿ ಹಾಕಿದ ಮೇಲೆ ಈ ರೀತಿಯಾದಂತಹ ಕೆಮ್ಮಣ್ಣು ಸಿಗುತ್ತೆ ನೋಡಿ, ಇಟ್ಟಿಗೆ ಪುಡಿನ ಏನೋ ನನಗೆ ಗೊತ್ತಿಲ್ಲ ಅದು ಏನಂತಾರೆ ಕರೆಕ್ಟಾಗಿ ಅಂತ. ಬಟ್ ಅದನ್ನು ಹಾಕಿದ ತಕ್ಷಣ ರಂಗೋಲಿಗೆ ಒಂದು ಕಳೆ ಬರುತ್ತೆ, ಒಂಥರ ಲುಕ್ ಬರುತ್ತೆ ನೋಡಿ. ನೋಡಿ ಹೇಗಿದೆ ನಾನು ಹಾಕಿದ ಪುಟಾಣಿ ರಂಗೋಲಿ. ಹಾಗೆಯೇ ಬೆಳಗ್ಗೆ ಸ್ನಾನ ಮಾಡಿ ಅಮ್ಮನ ಹತ್ರ ಅರ್ಶಿನ ಕುಂಕುಮನ ತಗೊಂಡು ಕಂಕಣನ ಕಟ್ಟಿಸ್ಕೊಂಡು ಪೂಜೆನ ಶುರು ಮಾಡ್ತೀನಿ. ಹಾಗೆಯೇ ನಾನು ಅಮ್ಮನಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಂಕಣನ ಕೊಟ್ಟು ಅವರು ಕೂಡ ಪೂಜೆ ಮಾಡೋದಕ್ಕೆ ರೆಡಿಯಾದರು. ಮೊದಲಿಗೆ ದೇವ್ರ ಮನೆಯಲ್ಲಿ ಮನೆ ದೇವರಿಗೆ ಪೂಜೆನ ಮಾಡಿಬಿಟ್ಟು ನಂತರ ಇಲ್ಲಿ ಮಂಗಳಗೌರಿಗೆ ಪೂಜೆನ ಮಾಡೋಕ್ಕೆ ಶುರು ಮಾಡಿದೆ. ಮೊದಲಿಗೆ ಅರ್ಶಿಣದ ಗಣಪತಿಗೆ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ದೇವಿಯ ವಿಗ್ರಹಕ್ಕೆ ಪೂಜೆ ಮಾಡೋದಕ್ಕಿಂತ ಮುಂಚೆ ಅರ್ಶಿಣದ ಗೌರಿ ಹಾಗೇನೆ ಅರ್ಶಿಣದ ಗಣಪತಿಗೆ ಮೊದಲು ನಾವು ಪೂಜೆನ ಮಾಡ್ಕೊಳ್ಬೇಕು. ಈಗ ದೇವಿಗೆ ಮೊದಲು ನೀರನ್ನ ಪ್ರೋಕ್ಷಣೆಯನ್ನ ಮಾಡಿ ವಿಭೂತಿ, ಗಂಧ, ಅರಿಶಿನ, ಕುಂಕುಮ ಎಲ್ಲದನ್ನ ದೇವಿಗೆ ಇಡ್ತಾ ಇದ್ದೀನಿ. ಹಾಗೇನೆ ಹೂವಿನಿಂದ ದೇವಿಯನ್ನ ಅಲಂಕರಿಸ್ತಾ ಇದ್ದೀನಿ.
ಪೂಜೆ ಎಲ್ಲ ಮಾಡಿದ ಮೇಲೆ ನಂತರ ಕುಂಕುಮಾರ್ಚನೆಯನ್ನ ಮಾಡ್ತಾ ಇದ್ದೀನಿ. ಅರ್ಶಿಣದ ಗೌರಿಗೆ ಕುಂಕುಮಾರ್ಚನೆಯನ್ನ ನಾನು ಇಲ್ಲಿ ಆ, ಸ್ವರ್ಣ ಗೌರಿ ಅಷ್ಟೋತ್ತರ ಇರುತ್ತಲ್ಲ, ಅದನ್ನ ಓದ್ತಾ ಕುಂಕುಮಾರ್ಚನೆಯನ್ನ ಮಾಡ್ತಾ ಇದ್ದೀನಿ.
ಓಂ ಅನೇಕ ಸೌಭಾಗ್ಯದಾತ್ರೆ ನಮಃ. ಗ್ರಹಾಯೈ ನಮಃ. ಓಂ ಈಷಣತ್ರಯ ನಿರ್ಮುಕ್ತಾಯೈ ನಮಃ. ಓಂ ಹೃತ್ಸರೋರುಹ ವಾಸಿನ್ಯೈ ನಮಃ. ಓಂ ಆದ್ಯಂತರಹಿತಾಯೈ ನಮಃ. ಓಂ ಅನೇಕ ಕೋಟಿ ಭಾಸ್ಕರ ವಲ್ಲಭಾಯೈ ನಮಃ. ಓಂ ಈತಿಬಾಧ ವಿನಾಶಿನ್ಯೈ ನಮಃ. ಓಂ ಇಂದಿರಾಪತಿ ಸಂಸೇವ್ಯಾಯೈ ನಮಃ. ಓಂ ಈಶ್ವರಾರ್ಧ ಶರೀರಿಣ್ಯೈ ನಮಃ. ಓಂ ಲಕ್ಷಾರ್ಥರೂಪಾಯೈ ನಮಃ. ಓಂ ಲಕ್ಷ್ಮೀಶ ಬ್ರಹ್ಮೇಶಾಂಗಣ ಪೂಜಿತಾಯೈ ನಮಃ.
ಕುಂಕುಮಾರ್ಚನೆ ಮಾಡಿದ ಮೇಲೆ ಮಂಗಳಗೌರಿ ವ್ರತ ಕಥೆಯನ್ನ ನಾನು ಓದ್ತಾ ಇದ್ದೀನಿ. ವ್ರತ ಕಥೆಯನ್ನ ಓದ್ತಾ ಕಾಡಿಗೆಯನ್ನ ಮಾಡ್ತಾ ಇದ್ದೀನಿ. ಅಂತಂದ್ರೆ ಒಂದು ಸ್ಪೂನ್ ಅಥವಾ ಒಂದು ಸೌಟನ್ನ ತಗೊಂಡು ಅದಕ್ಕೆ ಆ ತುಪ್ಪವನ್ನ ಹಚ್ಚಿ ಒಂದು ದೀಪದ ಮೇಲೆ ಇಟ್ಕೊಂಡು ಆಮ್, ಕಥೆಯನ್ನ ಓದ್ತಾ ಇದೇ ರೀತಿಯಾಗಿ ಆ, ಕಾಡಿಗೆಯನ್ನ ಮಾಡ್ಕೊಳ್ಳುವಂಥದ್ದು. ಬಂದಂತಹ ಕಾಡಿಗೆಯನ್ನ ದೇವಿಗೆ ಹಚ್ಚಿ ನಾವು ಕೂಡ ಇಟ್ಕೊಳ್ಳುವಂಥದ್ದು.
ಆ ಯತಿಯು, ನಿನಗೆ ಮಕ್ಕಳಿಲ್ಲವಾದ್ದರಿಂದ ನಾನು ಭಿಕ್ಷವನ್ನು ತೆಗೆದುಕೊಳ್ಳುವುದಿಲ್ಲವೆಂದು ಹೊರಟು ಹೋಗುತ್ತಿದ್ದರೂ ಈ ಹಣವನ್ನು ನನ್ನ ಮಡಿಲಲ್ಲಿ ಹಾಕಿ ಮೋಸ ಮಾಡಿದ್ದರಿಂದ ನಿನಗೆ ಮಕ್ಕಳಿಲ್ಲದೆಯೇ ಹೋಗಲಿ ಎಂದು ಶಾಪವಿತ್ತನು. ಆಗ ಆಕೆಯು ಸನ್ಯಾಸಿಯನ್ನು ಕುರಿತು, ಸ್ವಾಮಿ, ಅವಿವೇಕದಿಂದ ತಮ್ಮಿಂದ ಶಾಪಗ್ರಸ್ತಳಾದೆನು. ಇದು ಪರಿಹಾರವಾಗಲು ದಾರಿಯೊಂದನ್ನು ಹೇಳಬೇಕೆಂದು ಪ್ರಾರ್ಥಿಸಿಕೊಳ್ಳಲು ಸನ್ಯಾಸಿಯು ಕರುಣಾಂತರಂಗನಾಗಿ, ಎಲೈ ಮಗಳೇ, ನೀನು ಈಗಲೇ ಮನೆಗೆ ಹೋಗಿ ನಿನ್ನ ಪತಿಯೊಡನೆ ಹೇಳು, ಕಪ್ಪು ಉಡುಪನ್ನು ಧರಿಸಿ ಕಪ್ಪು ಕುದುರೆಯನ್ನು.
ನೋಡಿ, ಕತೆ ಓದ್ಬೇಕಾದ್ರೆ ಮಾಡ್ಕೊಂಡಂತಹ ಕಾಡಿಗೆಯನ್ನ ದೇವಿಗೆ ಇಟ್ಟು ನಾನು ಕೂಡ ಆ ಕಾಡಿಗೆಯನ್ನ ಇಟ್ಕೊಳ್ತಾ ಇದ್ದೀನಿ. ಹಾಗೇನೆ ಈ ವರ್ಷದ ಕೊನೆಯ ವಾರದ ಮಂಗಳಗೌರಿ ಆದ್ರಿಂದ ಆ ಬಾಗಿಣವನ್ನೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೆ. ಹಾಗಾಗಿ ಆ ಬಾಗಿಣಕ್ಕೆಲ್ಲ ಈಗ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಒಟ್ಟು ಐದು ಬಾಗಿಣವನ್ನ ನಾನು ಮಾಡಿದ್ದೆ. ಅದರಲ್ಲಿ ಒಂದು ಬಾಗಿಣವನ್ನ ದೇವರಿಗೆ ಅಂತ, ಅದೇ ಬಾಗಿಣವನ್ನ ನಾನು ತಾಯಿ ಬಾಗಿಣವಾಗಿ ಅಮ್ಮನಿಗೆ ಕೊಟ್ಟೆ.
ನೋಡಿ, ನಮ್ಮ ಮನೆಯ ಮಂಗಳಗೌರಿ ಈ ರೀತಿಯಾಗಿ ಕಾಣ್ತಾ ಇದ್ಲು. ಕರೆಕ್ಟಾಗಿ ನನ್ನ ಪೂಜೆ ಮುಗಿಯೋ ಹೊತ್ತಿಗೆ ನನ್ನ ಪುಟಾಣಿ ಕೂಡ ಎದ್ದ. ಹಾಗೆಯೇ ನೈವೇದ್ಯಕ್ಕೆ ಅಂತ ಗೋಧಿ ಕಡಿ ಪಾಯಸ, ವಾಂಗಿಬಾತ್, ಕೋಸಂಬರಿ ಹಾಗೆ ಮೊಸರನ್ನನ ಮಾಡಿದ್ವಿ. ಹಾಗೆ ಸಾಯಂಕಾಲ ಮುತ್ತೈದೆಯರನ್ನ ಬಾಗಿಣ ಕೊಡೋದಕ್ಕೆ ಅಂತ ಕರೆದಿದ್ವಿ. ಅವರು ಕೂಡ ಬಂದಿದ್ರು. ಅವರಿಂದಲೂ ಆಶೀರ್ವಾದವನ್ನ ಪಡೆದೆ. ಇದಾಗಿತ್ತು ಇವತ್ತಿನ ಮಂಗಳಗೌರಿ ಹಬ್ಬದ ವ್ಲಾಗ್. ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಪುಟ್ಟ ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. Until my next video, take care, love you and bye bye.